ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಆ್ಯಕ್ಟ್ ಫೈಬರ್ನ ಪ್ಲ್ಯಾನ್ಸ್ ಬಗ್ಗೆ ಇನ್ ಡೀಟೈಲ್ ಆಗಿ ತಿಳ್ಕೊಳ್ಳೋಣ. ಮತ್ತು ಅದ್ರ ಜೊತೆಗೆ ಯಾವ ರೀತಿ ಇದರಲ್ಲಿ ಇನ್ಸ್ಟಾಲೇಷನ್ ಚಾರ್ಜಸ್ ಇರುತ್ತೆ, ಇದರ ಬೇಸ್ ಪ್ಲ್ಯಾನ್ ಏನು, ಇದರದ್ದು ಟಾಪ್ ಮೋಸ್ಟ್ ಪ್ಲ್ಯಾನ್ ಏನು ವಿತ್ ಇನ್ಸ್ಟಾಲೇಷನ್ ಚಾರ್ಜಸ್ನ ಈ ವಿಡಿಯೋದಲ್ಲಿ ಡೀಟೈಲಿಂಗ್ ಆಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಕೆಳಗಡೆ ಕಾಣಿಸೋಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗ ನಾನು ನಿಮ್ಗೆ ತಿಳಿಸ್ಕೊಡ್ತಿರೋ ಪ್ಲ್ಯಾನ್ಸ್ ಬಂದ್ಬಿಟ್ಟು ಅಪ್ಡೇಟೆಡ್ ಪ್ಲ್ಯಾನ್ಸ್, ಇದು ಯಾವುದೇ ಥರ ಔಟ್ಡೇಟೆಡ್ ಆಗಿರೋದಿಲ್ಲ. ಇದರಲ್ಲಿ ಫಸ್ಟ್ ಪ್ಲ್ಯಾನ್ ಬಂದ್ಬಿಟ್ಟು ಆ್ಯಕ್ಟ್ ಬೇಸಿಕ್ ಪ್ಲ್ಯಾನ್ ಅಂತ. ಈ ಆ್ಯಕ್ಟ್ ಬೇಸಿಕ್ ಪ್ಲ್ಯಾನಲ್ಲಿ 750 GB ಅಷ್ಟು ಇಂಟರ್ನೆಟ್ ಬರುತ್ತೆ ನಿಮಗೆ. ಮತ್ತು ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ₹599 ಇರುತ್ತೆ ಸ್ಟಾರ್ಟಿಂಗ್ ಪ್ರೈಸ್. ಇದರಲ್ಲಿ ಪ್ಲಸ್ GST ಅದು ಇನ್ಕ್ಲೂಡ್ ಆಗುತ್ತೆ. ಪ್ರತಿ ಪ್ಲ್ಯಾನ್ಗೂ GST ಅನ್ನೋದು ಇನ್ಕ್ಲೂಡ್ ಆಗುತ್ತೆ. ಸೊ ಅದನ್ನು ನೀವು ಆ್ಯಡ್ ಮಾಡ್ಕೊಂಬಿಡಿ. ಇದರಲ್ಲಿ ನಿಮಗೆ ಯಾವುದೇ ಥರ OTTs ಯಾವುದು ಸಿಗೋದಿಲ್ಲ. ನಿಮಗೆ ಜಸ್ಟ್ ಇಂಟರ್ನೆಟ್ ಒಂದೇ ಸಿಗುತ್ತೆ. ಅದು ಕೂಡ 750 GB ವರೆಗೂ ಸಿಗುತ್ತೆ. ಇದರಲ್ಲಿ ಏನಾದರೂ ಬೈ ಚಾನ್ಸ್ ನೀವು 3 ಮಂತ್ಸ್ ಅಥವಾ 6 ಮಂತ್ಸ್ ಏನಾದರೂ ಪ್ಲ್ಯಾನ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ನಮಗಿದು ಬೇಕು ಅಂತಂತಂದರೆ ನಿಮಗೆ ಫ್ರೀ ಇನ್ಸ್ಟಾಲೇಷನ್ ಸಿಗುತ್ತೆ ವಿತ್ the router. ಮತ್ತು ಸೆಕೆಂಡ್ ಪ್ಲ್ಯಾನ್ ನೋಡಿಕೊಂಡ್ರೆ ಆ್ಯಕ್ಟ್ ಬೇಸಿಕ್ ಕಾಂಬೋ ಅಂತ ಇದೆ ಹೆಸರು. ಇದರಲ್ಲಿ ನಮಗೆ ಸೇಮ್ 750 GB ಅಷ್ಟೇ ಇಂಟರ್ನೆಟ್ ಸಿಗುತ್ತೆ. ಪ್ರೈಸ್ ಬಂದ್ಬಿಟ್ಟು 665 plus GST ಆಗಿರುತ್ತೆ. ಮತ್ತು ಈ ಪ್ಲ್ಯಾನಲ್ಲಿ ನಿಮಗೆ ಐದು OTT ಸಿಗುತ್ತೆ. ಯಾವುದಂತಂದರೆ ಅಮೆಝಾನ್ ಪ್ರೈಮ್, ಸನ್ ನೆಕ್ಸ್ಟ್ ಮತ್ತು ಇನ್ನು ಮೂರು ಇಲ್ಲಿ ನಾನು ನಿಮಗೆ ಸ್ಕ್ರೀನ್ ಮೇಲೆ ನೋಡೋಕ್ಕೆ ಸಿಗುತ್ತೆ. ಆ OTT plans ನಿಮಗೆ ಸಿಗುತ್ತೆ. ಇದರಲ್ಲೂ ಕೂಡ ಸೇಮ್ ಅದೇ ಥರ 3 ಮಂತ್ಸ್, 6 ಮಂತ್ಸ್ ನೀವೇನಾದರೂ ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ free installation with router ಸಿಗುತ್ತೆ. ಈಗ ತಿಳಿಸ್ಕೊಟ್ಟಿರೋ ಎರಡೂ ಪ್ಲ್ಯಾನ್ಸ್ ಬೇಸಿಕ್ ಪ್ಲ್ಯಾನ್ ಆಗಿರೋದ್ರಿಂದ ಇದರಲ್ಲಿ ನಿಮಗೆ 50 Mbps ವರೆಗೂ ಇಂಟರ್ನೆಟ್ ಸ್ಪೀಡ್ ಇದರಲ್ಲಿ ಸಿಗುತ್ತೆ. ಸೊ ಎರಡೂ ಬೇಸಿಕ್ ಪ್ಲ್ಯಾನ್ಸ್ಗೂ 50 Mbps is a max speed. Next plan ಬಂದ್ಬಿಟ್ಟು ಆ್ಯಕ್ಟ್ ಪ್ರೀಮಿಯಂ ಅಂತ. ಇದರಲ್ಲಿ ನಿಮಗೆ ಚಾರ್ಜಸ್ ಬಂದ್ಬಿಟ್ಟು 749 plus GST ಸಿಗುತ್ತೆ. ಇದರಲ್ಲಿ ನಿಮಗೆ ಯಾವುದೇ ಥರ 750 GB ಆ ಥರ ಲಿಮಿಟ್ ಇರೋದಿಲ್ಲ, ಅನ್ಲಿಮಿಟೆಡ್ GB ಇರುತ್ತೆ. ಅನ್ಲಿಮಿಟೆಡಲ್ಲಿ ಸ್ಟ್ಯಾಂಡರ್ಡ್ ಬಂದುಬಿಟ್ಟು 3333 GB ಅಷ್ಟು ಇಂಟರ್ನೆಟ್ ಬರುತ್ತೆ. ಯಾವುದೇ ಥರ ವೈಫೈಯಲ್ಲಿ ನಿಮಗೆ ಅನ್ಲಿಮಿಟೆಡ್ ಅಂತ ಅಂತಂದರೆ ಅದು ಪ್ಯೂರ್ ಅನ್ಲಿಮಿಟೆಡ್ ಅಲ್ಲ. ಅದರಲ್ಲಿ ನಿಮಗೆ 3333 GB ಅಷ್ಟೇ ಡೇಟಾ ಸಿಗುತ್ತೆ. ಮತ್ತು ನಾವು ನಾರ್ಮಲಿ ಆಗ್ಲಿಂದ ಹೇಳ್ತಿರೋ ಥರ 3 ಮಂತ್ಸ್ಗೆ, 6 ಮಂತ್ಸ್ಗೆ ನೀವೇನಾದ್ರು ರೀಚಾರ್ಜ್ ಮಾಡಿಕೊಂಡ್ರೆ ನಿಮ್ಗೆ ಫ್ರೀ ರೌಟರ್ ಪ್ಲಸ್ ಇನ್ಸ್ಟಾಲೇಷನ್ ಕೂಡ ನಿಮಗೆ ಫ್ರೀಯಾಗಿ ಸಿಗುತ್ತದೆ. ನೆಕ್ಸ್ಟ್ ಪ್ಲಾನ್ ನೋಡ್ಕೊಂಡ್ರೆ ಆ್ಯಕ್ಟ್ ಪ್ರೀಮಿಯಂ ಕಾಂಬೋ ಅಂತ ಹೇಳ್ಬಿಟ್ಟು. ಇದರಲ್ಲಿ ಅದರಲ್ಲಿ ಯಾವ ಥರ 100 Mbps speed ಸಿಗ್ತಿತ್ತು, ಸೇಮ್ ಆ್ಯಸ್ it is ಇದರಲ್ಲೂ 100 Mbps speed ಸಿಗುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ₹950 ಆಗುತ್ತೆ ನಿಮಗೆ per month, plus GST ಬೀಳುತ್ತೆ ಅದು ನಿಮಗೆ. ಆದರೆ ಇದರಲ್ಲಿ ನಿಮಗೆ ಸೇಮ್ ಅದೇ ಥರ ಪ್ರೀವಿಯಸ್ಸಲ್ಲಿ ಒಂದು ಕಾಂಬೋ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಅದೇ ಥರ ಐದು OTT apps ಸಿಗುತ್ತೆ ನಿಮಗೆ.
Amazon Prime, Sun Next, ಆ ಥರ ಒಂದು ಐದು ನಿಮಗೆ ಸೆಲೆಕ್ಟ್ ಮಾಡ್ಕೊಳ್ಳೋ ಥರ ಇರುತ್ತೆ. ಬಟ್ ಅದು ಲಿಮಿಟೆಡ್ OTTs ಇರುತ್ತೆ. ಅದರಲ್ಲಿ ನೀವು ಯಾವುದಾದ್ರೂ ಐದು OTTನ ಸೆಲೆಕ್ಟ್ ಮಾಡ್ಕೋಬೋದು. ಇದರಲ್ಲೂ ಕೂಡ ನಿಮಗೆ ಅನ್ಲಿಮಿಟೆಡ್ ಇಂಟರ್ನೆಟ್ ಪ್ಲಸ್ ಅದೇ ಹೇಳಿದ್ವಾ, 3 ಮಂತ್ಸ್ 6 ಮಂತ್ಸ್ ಏನಾದರೂ ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಫ್ರೀ ಇನ್ಸ್ಟಾಲೇಷನ್ ಪ್ಲಸ್ ರೋಟರ್ ಇರುತ್ತೆ. ಇದು ನೆಕ್ಸ್ಟ್ ಪ್ಲ್ಯಾನ್ಸ್ಗೆಲ್ಲ ಇದನ್ನು ನಾನು ಹೇಳೋಕೆ ಹೋಗಲ್ಲ, ವಿಡಿಯೋ ಲೆಂತಿ ಆಗ್ತಾ ಹೋಗುತ್ತೆ. Free installation is common for 3 months and 6 months ಅಂತ ನೀವೇ ತಿಳ್ಕೊಂಬಿಡಿ. ನೆಕ್ಸ್ಟ್ ಪ್ಲ್ಯಾನ್ ಬಂದ್ಬಿಟ್ಟು Act ಸ್ಪ್ರಿಂಟ್ ಅಂತ ಇದರ ಹೆಸರು. ಇದರಲ್ಲಿ ನಿಮಗೆ 200 Mbps ವರೆಗೂ ಮ್ಯಾಕ್ಸ್ ಸ್ಪೀಡ್ ಸಿಗುತ್ತೆ. ಪ್ಲಸ್ 3 ಮಂತ್ಸ್ 6 ಮಂತ್ಸ್ ರೀಚಾರ್ಜ್ ಮಾಡಿಕೊಂಡ್ರೆ ಆ್ಯಸ್ ಯೂಶುವಲ್ ಫ್ರೀ ಇನ್ಸ್ಟಾಲೇಷನ್ ಕೂಡ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಪ್ಲ್ಯಾನ್ ಬಂದ್ಬಿಟ್ಟು Act ಸ್ಪ್ರಿಂಟ್ ಮೆಶ್ ಅಂತ ಇದರ ಹೆಸರು. ಇದು Act ಸ್ಪ್ರಿಂಟ್ ಮೆಶ್ ಅಂತ ಏನಕ್ಕೆ ಇಟ್ಟಿದ್ದಾರೆ ಅಂತಂದರೆ, ಇದರಲ್ಲಿ ನಿಮಗೆ ಎಕ್ಸ್ಟ್ರಾ DTH connection ಒಂದು ಕೊಡ್ತಾರೆ. ಅದು ನಿಮಗೆ ಬೇಕಾಗಿದ್ದರೆ. ನಾರ್ಮಲಿ ನಾವು ಸ್ಮಾರ್ಟ್ ಟಿವಿಗೆ ಏನಾದರೂ ನಾವು ವೈಫೈ ಹಾಕ್ಸ್ಕೊತಾ ಇದ್ರೆ, ಆ್ಯಸ್ ಯೂಶುವಲ್ ನಾವೆಲ್ಲ ಜಾಸ್ತಿ OTT ಇರೋದ್ರಿಂದ ನನಗೆ ಗೊತ್ತಿಲ್ಲ ಇದು ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸ್ತಾ ಇದ್ದರೆ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಮಾಡಿ. ಹಾಗೂ ಇದರಲ್ಲಿ ಏನು ಸಿಗುತ್ತೆ ಅಂದರೆ ಸೇಮ್ 200 Mbps ಅಷ್ಟು ಡೇಟಾ ಸಿಗುತ್ತೆ, ಬಟ್ ಯಾವುದೇ ಥರ OTT ಸಿಗೋದಿಲ್ಲ ನಿಮಗೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 999 ಆಗಿರುತ್ತೆ per month with DTH connection. I mean internet speed 200 Mbps ವರೆಗೂ ಬರುತ್ತೆ, ಪ್ಲಸ್ DTH connection ಬಂದ್ಬಿಟ್ಟು ಅವರು ಇನ್ಸ್ಟಾಲೇಷನ್ ಮಾಡಿಕೊಟ್ಟು ಹೋಗ್ತಾರೆ. ನೆಕ್ಸ್ಟ್ ಪ್ಲ್ಯಾನ್ ಬಂದ್ಬಿಟ್ಟು Act ಸ್ಟಾರ್ಮ್ ಅಂತ. ಈ Act ಸ್ಟಾರ್ಮಲ್ಲಿ ನಿಮಗೆ ₹1199 ನೀವು ರೀಚಾರ್ಜ್ ಮಾಡಬೇಕಾಗಿರುತ್ತೆ. ಇದರಲ್ಲಿ ನಿಮಗೆ 400 Mbps ವರೆಗೂ ಸ್ಪೀಡ್ ಸಿಗುತ್ತೆ, ಪ್ಲಸ್ ಅನ್ಲಿಮಿಟೆಡ್ ಡೇಟಾ, ಪ್ಲಸ್ ನಿಮಗೆ Netflix through out the recharge. ನಿಮ್ದು ಎಷ್ಟು ದಿನ ರೀಚಾರ್ಜ್ ಇರುತ್ತೆ ಅಷ್ಟು ದಿನ ಕೂಡ ನಿಮಗೆ ನೆಟ್ಫ್ಲಿಕ್ಸ್ ಅನ್ನೋ ಒಂದೇ ಒಂದು OTT ನಿಮಗೆ ಥ್ರೂ ಔಟ್ the plan ನಿಮಗೆ ಫ್ರೀ ಆಗಿರುತ್ತೆ. ನೆಕ್ಸ್ಟ್ ಪ್ಲಾನ್ ಬಂದ್ಬಿಟ್ಟು Act ಸ್ಟಾರ್ಮ್ ಬೊನಾನ್ಸಾ ಅಂತ ಹೇಳ್ಬಿಟ್ಟು ಇದ್ರ ಹೆಸರು. ಆ್ಯಕ್ಚುಲಿ ಈ ಪ್ಲಾನ್ ನನಗೆ ಬೊನಾನ್ಸಾ ಅನಿಸ್ತು. ಯಾಕಂತಂತಂದರೆ ಇದರಲ್ಲಿ ನಿಮಗೆ 400 Mbps ವರೆಗೂ ಇಂಟರ್ನೆಟ್ ಸಿಗುತ್ತೆ, ಅದ್ರ ಜೊತೆಗೆ ನೆಟ್ಫ್ಲಿಕ್ಸ್ ಸಿಗುತ್ತೆ, ಪ್ಲಸ್ 5 OTT ಸಿಗುತ್ತೆ. ಆ OTTs ಹಾಕ್ತೀನಿ ನಾನು, ಐದು ಓದ್ಕೊಂಡು ಹೋದರೆ ಡಿಲೇ ಆಗುತ್ತೆ ವಿಡಿಯೋ. ಪ್ಲಸ್ ನಿಮಗೆ ಇದರಲ್ಲಿ 300+ ಲೈವ್ ಚಾನಲ್ಸ್ ನಿಮಗೆ ಫ್ರೀಯಾಗಿ ನೋಡೋಕ್ಕೆ ಸಿಗುತ್ತೆ. ಅದು ಯಾವುದು ಏನು ಅಂತ ಹೇಳ್ಬಿಟ್ಟು ಅವ್ರು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಇವೆಂದು ನಾನು Act ಇಂಜಿನಿಯರ್ಸ್ನ ಮಾತಾಡಿದ್ರು ಕೂಡ ಅವೆಲ್ಲೂ ನನಗೆ ಹೇಳಿಲ್ಲ ಯಾವ್ಯಾವ ಚಾನೆಲ್ಸ್ ಅಂತ ಹೇಳ್ಬಿಟ್ಟು. 300 ಚಾನೆಲ್ಸ್ವರೆಗೂ ನಿಮಗೆ ಸಿಗುತ್ತೆ. 400 Mbps ಅಂತಂದರೆ ಆರಾಮಾಗಿ ನೀವೊಂದು 10 to 15 ಡಿವೈಸಸ್ನ ಓಡಿಸಿದ್ರು ನಿಮಗೆ ಸ್ಪೀಡ್ ಎಲ್ಲೂ ಕಡಿಮೆ ಆಗುತ್ತೆ ಅಂತ ನನಗೆ ಅನ್ಸಲ್ಲ. ಯಾಕಂದರೆ ಪ್ರಾಕ್ಟಿಕಲ್ ಸ್ಪೀಡ್ ಟೆಸ್ಟ್ ಮಾಡಿ ಚೆಕ್ ಮಾಡಿದ್ದೀವಿ. ಸೊ ಅದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಇದು Act ಸ್ಟಾರ್ಮ್ ಬೊನಾನ್ಸಾದು ಪ್ರೈಸ್ ಬಂದ್ಬಿಟ್ಟು 1350 ಪರ್ ಮಂತ್ ಆಗಿರುತ್ತೆ. 400 Mbps internet, unlimited data. Next plan ಬಂದ್ಬಿಟ್ಟು 1 Gbps huge plan ಇದು. ಈ ಪ್ಲ್ಯಾನಲ್ಲಿ ನಿಮಗೆ ಚಾರ್ಜಸ್ ಬಂದ್ಬಿಟ್ಟು 3999 ಆಗುತ್ತೆ. I mean ₹3999 ಆಗುತ್ತೆ. ಇದರಲ್ಲಿ ನಿಮಗೆ ಯಾವುದೇ ಥರ OTT ಸಿಗೋದಿಲ್ಲ, ಯಾವುದೇ ಥರ DTH connection ಸಿಗೋದಿಲ್ಲ. ಬೇಕಂದ್ರೆ ನೀವು ಎಕ್ಸ್ಟ್ರಾ ಹಾಕ್ಸ್ಕೋಬೋದು. ಬಟ್ ಇದ್ರ ಪ್ರೈಸ್ ಬಂದ್ಬಿಟ್ಟು 3999 ಇದೆ. 1 Gbps ವರೆಗೂ ಸ್ಪೀಡ್ ಇರುತ್ತೆ. ಇದು ಮೋಸ್ಟ್ಲಿ ನಾನು ಹೌಸ್ ಹೋಲ್ಡ್ಸ್ಗೆಲ್ಲ ರೆಕಮೆಂಡ್ ಮಾಡೋದಿಲ್ಲ. ಈ ಪ್ಲ್ಯಾನ್ ಬಂದ್ಬಿಟ್ಟು ನನಗೆ ಮೋಸ್ಟ್ಲಿ ದೊಡ್ಡ ದೊಡ್ಡ ಆಫೀಸಸ್ ಇರುತ್ತಲ್ವ, ಸೊ ಆ ಥರ ಯೂಸ್ ಮಾಡ್ಬೋದು. ಅಲ್ಲಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ಇದಾಗುತ್ತೆ. So end of the plans. ಈಗ ನಾನು ಯಾವ ಪ್ಲ್ಯಾನ್ ನಾವು ತೊಗೊಂಡ್ರೆ ನಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ನನಗೆ ಇದರಲ್ಲಿ ಇಷ್ಟ ಆಗಿದ್ದು ಪ್ಲ್ಯಾನ್ ಬಂದುಬಿಟ್ಟು ₹749 ಪ್ಲ್ಯಾನು. ಆ ಪ್ಲ್ಯಾನ್ ಹೆಸರು ಬಂದುಬಿಟ್ಟು Act ಪ್ರೀಮಿಯಮ್ ಅಂತ ಹೇಳ್ಬಿಟ್ಟು. ಈ ಪ್ಲ್ಯಾನಲ್ಲಿ ನನಗೆ ಇಷ್ಟ ಆಗಿದ್ದೇನಪ್ಪ ಅಂತಂದರೆ 100 Mbps ವರೆಗೂ ಸ್ಪೀಡ್ ಬರುತ್ತೆ. ಇದರಲ್ಲಿ ಯಾವುದೇ ಥರ ಲಿಮಿಟೇಷನ್ಸ್ ಮಾಡಿಲ್ಲ ಅವರು. 750 GB ಆ ಥರ ಎಲ್ಲ ಅನ್ಲಿಮಿಟೆಡ್ ಇಂಟರ್ನೆಟ್ ಇರುತ್ತೆ ನಿಮ್ಮ ಹತ್ರ. ಅದ್ರ ಜೊತೆಗೆ OTT ನಾನು ಪ್ರಿಫರ್ ಮಾಡೋದಿಲ್ಲ, ಯಾಕಂತಂದರೆ ಬೇಸಿಕಲಿ ನಮ್ಮ ಹತ್ರನೇ ತುಂಬ OTTs ಇರುತ್ತೆ. ನಾವು ಇವಾಗ ಇದರಲ್ಲಿ OTT subscription ತೊಗೊಂಡ್ರೂ ಕೂಡ ಅದರಲ್ಲಿ ನಮಗೆ ಅಷ್ಟು ಯೂಸ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ನಾವು ಆಚೆ ಕಡೆಯಿಂದನೂ ಮತ್ತೆ ತಗೋತೀವಿ. ಸೊ ನನಗೆ ವಿತೌಟ್ OTT 749 ಏನು ಪ್ಲ್ಯಾನ್ ಇದೆ, ಆ ಪ್ಲ್ಯಾನ್ ನನಗೆ ತುಂಬ ಇಷ್ಟ ಆಯಿತು. ಸೊ ನಾನು ಅದನ್ನು ನಾರ್ಮಲ್ ಯೂಸೇಜ್ಗೆ ರೆಕಮೆಂಡ್ ಮಾಡ್ತೀನಿ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, see you, bye.